Pregnant ಪ್ರ ಥರ್ಡ್ ಪ್ರೆಗ್ನೆನ್ಸಿ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ಸೊ ಒಂದೂವರೆ ವರ್ಷ ಆಗುತ್ತೆ ಅಂತ ಹೇಳಿದರು. ಸೊ ನಾನು ಹಾಗಾಗಿ ಹಾಗೆ ಬಿಟ್ಟಿದ್ದೆ. ಒಂದು ವರ್ಷ ಆದಮೇಲೆ ನಾನು ಚೆಕಪ್ ಮಾಡಿಸೆಲ್ಲ ಹೊಟ್ಟೆ ಮೇಲೆಲ್ಲ ಕುಣಿದಾಡಿದ್ದಾರೆ. ಆಗೆಲ್ಲ ನಾನು ಪ್ರೆಗ್ನೆಂಟ್ ಇದ್ದೀನಿ, ಬಟ್ ನನಗೆ ಅದು ಏನು ಅನ್ನೋದು ನನಗೆ ಗೊತ್ತಾಗಲಿಲ್ಲ. I think ತುಂಬ ಅದು ಹೇಳೋಕ್ಕೆ ಹೋಗಲಿಲ್ಲ ನಾನು. ನಮ್ಮ ಅಮ್ಮರಿಗೆ ಮಾತ್ರ ಹೇಳಿದೆ. ಸೊ ಏನು ಮಾಡೋದು ಆದರೆ ಬೆಟರ್ ಅಂತ ಹೇಳಿದರು. ಟ್ಯಾಬ್ಲೆಟ್ಸ್ ತೊಗೊಂಡು ಆಗೋದ್ಕಿನ್ನೂ ನ್ಯಾಚುರಲ್ ಆದರೆ ತುಂಬ ಬೆಟರ್ ಅಂತ ಹೇಳಿದರು. ಸೊ ಹಾಗಾಗಿ ನಾನು ಯಾವುದೇ ಟ್ಯಾಬ್ಲೆಟ್ ಕೂಡ ನಾನು ತೊಗೊಂಡಿರಲಿಲ್ಲ. ತೊಗೊಂಡಿದ್ರೆ I think ಈ ಬೇಬಿ ಬರೋ ಚಾನ್ಸಸ್ ಇರ್ತಿರ್ಲಿಲ್ವೇನೋ ನಂಗೆ ಗೊತ್ತಿಲ್ಲ. ಆಗಲೇಬೇಕು ಕೂಡ, ಯಾಕಂತ ಹೇಳಿದ್ರೆ ಎಷ್ಟೋ ಜನಕ್ಕೆ ಮಕ್ಕಳು ಇರಲ್ಲ, ನಮಗೆ ಮಕ್ಕಳಿಗೆ ಮೂರು ಮಕ್ಕಳು ಬರ್ತಾ ಇದ್ದಾರೆ. ಸೊ ತುಂಬಾ ಖುಷಿ ಇದೆ. ಸ್ಕ್ಯಾನಿಂಗ್ ಮಾಡಿಸಿದೆ, ಸೆಕೆಂಡ್ ಸ್ಕ್ಯಾನಿಂಗ್, ಮೊನ್ನೆ ಥರ್ಡ್ ಸ್ಕ್ಯಾನಿಂಗ್ ಕೂಡ ಮಾಡಿಸ್ಕೊಂಡ್ಬಂದೆ. ನಾನು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ please. Hi friends, welcome to Lakshmi Shivachari vlogs. So ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಹೇಳಿ ಭಾವಿಸ್ತಾ, ಸೊ ನಾನು ನಿನ್ನೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಏನಪ್ಪ ಅಂತ ಹೇಳಿದ್ರೆ ಮೈ pregnancystory ಅಂತ ಹೇಳಿಬಿಟ್ಟು. ಸೊ ಅದರ ಒಂದು ಮುಂದುವರಿದ ಭಾಗ ಅಂತಲೇ ಹೇಳ್ಬೋದು. ಏಂತಕ್ಕೆ ಅಂತ ಹೇಳಿದರೆ, ಸೊ ನಾವು ಪ್ರೆಗ್ನೆನ್ಸಿ ಅಂತ ಹೇಳಿ ಗೊತ್ತಾದಾಗ ನನಗೆ ಶಾಕನೇ ಶಾಕ್ ಆಯಿತು. ಯಾಕಪ್ಪ ಅಂತ ಹೇಳಿದರೆ ಇದಕ್ಕೆ ತುಂಬಾ ಕಾರಣಗಳನ್ನು ನಾನು ಹೇಳ್ತಾ ಹೋಗ್ಬೋದು. ಬಟ್ ಹೇಳ್ತೀವಲ್ಲ, ನಮ್ಮ ಲೈಫಲ್ಲಿ ನಾವು ಏನು ಅಂದ್ಕೊತೀವಿ ಸಮ್ಟೈಮ್ಸ್ ಅದು ಆಗೋದಿಲ್ಲ, ಅದು ದೇವಿಚ್ಛೆ ಅಂತಲೇ ಹೇಳ್ಬೋದು. ಬೇರೆ ರೀತಿಯಾಗಿ ಏನು ಬೇಕಾದರೂ ಆಗ್ಬೋದು. ನಾವು ಅದು ಯಾವ ರೀತಿಯಾಗಿ ಬರುತ್ತೆ ಅದೇ ರೀತಿಯಾಗಿ ನಾವು ಅದನ್ನು ಏನು welcome ಮಾಡಲೇಬೇಕಾಗತ್ತೆ. ನಮ್ಮ ಲೈಫಲ್ಲಿ ಏನೂ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಅದೇ ರೀತಿಯಾಗಿ ನನ್ನ ಲೈಫಲ್ಲಿ ಕೂಡ ಹಾಗೆ ಆಯಿತು. ಸೊ ಇವಾಗ ನನ್ನ ಪ್ರೆಗ್ನೆಂಟ್ ಪ್ರ ಥರ್ಡ್ ಪ್ರೆಗ್ನೆನ್ಸಿ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ಸೊ ನನಗೆ ಫಸ್ಟ್ ಬೇಬಿ ಬಂದು ಗರ್ಲ್ ಬೇಬಿ, ಸೆಕೆಂಡ್ ಬೇಬಿ ಬಂದು ಬಾಯ್ ಬೇಬಿ. ಆಲ್ರೆಡಿ ನನಗೆ ಟು ಟು ಇಯರ್ಸ್ ಗ್ಯಾಪ್ ಇದೆ. ಸೆಕೆಂಡ್ ಬೇಬಿ ಅಪ್ಪು ಹುಟ್ಟಿದ ಮೇಲೆ ನಾನು ಡೇಟ್ ಆಗಲೇ ಇಲ್ಲ. ಸೊ ಹಾಗಾಗಿ ನಾನು ನಮ್ಮ ಚಿನ್ನಿ ಹುಟ್ಟಿ ಹುಟ್ಟಿ ಆದಮೇಲೆ ನಾನು ಒನ್ ಇಯರ್ಗೆ ನಾನು ಡೇಟ್ ಆದೆ. ಸೊ ಹಾಗೆ ಆಗ್ತೀನಿ ಬಿಡು ಅಂತ ಹೇಳ್ಬಿಟ್ಟು ನಾನು ಅದನ್ನು ಹಾಗೆ ಬಿಟ್ಬಿಟ್ಟೆ. ನಾನು ಒನ್ ಇಯರ್ವರೆಗೂ ತೋರಿಸ್ಲಿಲ್ಲ. ಕೆಲವೊಬ್ಬರಿಗೆ ಒಂದೂವರೆ ವರ್ಷ ಆಗುತ್ತೆ ಅಂತ ಹೇಳಿದರು. ಸೊ ನಾನು ಹಾಗಾಗಿ ಹಾಗೆ ಬಿಟ್ಟಿದ್ದೆ. ಒಂದು ವರ್ಷ ಆದಮೇಲೆ ನಾನು ಚೆಕಪ್ ಮಾಡಿಸ್ತೇನೆ, ನನ್ನ ಪ್ರೆಗ್ನೆಂಟ್ ಇದ್ರದ್ದು ಚೆಕ್ ಮಾಡ್ತೇನೆ ಬಂದು, ಬಟ್ ನಾನು ಏನೂ ಆಗಿರಲಿಲ್ಲ. ಸೊ ಹಾಗಾಗಿ ನಾನು ಬಿಡು ಆಗುತ್ತೆ, ಕೆಲವೊಬ್ಬರಿಗೆ ಚೇಂಜಸ್ ಹಾರ್ಮೋನ್ ಚೇಂಜಸ್ ಇದ್ದೇ ಇರುತ್ತಲ್ವ, ಸೊ ಹಾಗಾಗಿ ಆಗುತ್ತೆ ಬಿಡು ಅಂತೇಳಿ ನಾನು ಹಾಗೆ ಬಿಟ್ಬಿಟ್ಟಿದ್ದೆ, ತಲೆ ಕೆಡಿಸ್ಕೊಳ್ಳೇ ಇಲ್ಲ. ನಾನು I think ನಾನು ಮಂತ್ಲಿ ಮಂತ್ಲಿ ಕೂಡ ನಾನು ಚೆಕ್ ಮಾಡ್ತಾ ಇದ್ದೆ. ಹಾಗಾಗಿ ಇನ್ನು ಏನು ಇದಾಗಿರಲಿಲ್ಲಲ್ಲ, ಸೊ ಏನೂ ಆಗಿರಲ್ಲ ಬಿಡು ಅಂದ್ಕೊಂಡು ನಾನು ಹಾಗೆ ಬಿಟ್ಟೆ. ಸೊ ಅದೇ ರೀತಿಯಾಗಿ ನಮ್ಮದು ಗೃಹ ಪ್ರವೇಶ ಮನೆದು ಆಲ್ರೆಡಿ ನಾನು ಪೋಸ್ಟ್ ಅಪ್ಲೋಡ್ ಮಾಡಿದ್ದೀನಿ ಕೆಲವೊಂದು ವೀಡಿಯೋಸ್ನ, ಮನೆ ಗೃಹ ಪ್ರವೇಶದ್ದು. ಸೊ ಹಾಗಾಗಿ ಗೃಹ ಪ್ರವೇಶ ಮುಗೀತು. ಸೊ ಆಲ್ರೆಡಿ ನಾನು ಅವಾಗ ಪ್ರೆಗ್ನೆಂಟ್, ನನಗೆ ಗೊತ್ತೇ ಇಲ್ಲ. ನನಗೆ ಯಾಕೆ ಅಂತ ಹೇಳಿದರೆ ಯಾವುದೇ ರೀತಿಯಾದಂತಹ ನನಗೆ ಪ್ರೆಗ್ನೆನ್ಸಿ ಸಿಮ್ಟಮ್ಸ್ ಯಾವುದು ಕೂಡ ಇರಲಿಲ್ಲ. ಸೊ ಹಾಗಾಗಿ ನಾನು ಆರಾಮಾಗೇ ಇದ್ದೆ ನಾನು. ಅದ್ರ ಬಗ್ಗೆ ನನ್ನ ತಲೆ ಕೆಡಿಸ್ಕೊಳಕ್ಕೆ ಹೋಗಲಿಲ್ಲ. ಇಬ್ಬರು ಮಕ್ಕಳಿದ್ರು, ಸೊ ಅವರಿಬ್ಬರು ಮಕ್ಕಳು ನೋಡ್ಕೊತ ನನ್ನ ಚಿನ್ನಿ ಸ್ಕೂಲಿಗೆ ಕಳಿಸ್ಕೊತ ಸುಮ್ಮನೆ ಹಾಗೇ ಇದ್ದೆ. ಸೊ ನಂತರ ಏನಾಯಿತು ಅಂತ ಹೇಳಿದರೆ, ಎಲ್ಲ ಆಯಿತು. ನಂದು ಹೊಟ್ಟೆ ಸೆಕೆಂಡ್ ಬೇಬಿ ಆದಮೇಲೆ ಹೊಟ್ಟೆ ಒಂದು ಸ್ವಲ್ಪ ಬೊಜ್ಜಿತ್ತು, ತುಂಬಾ ಹೊಟ್ಟೆ ಬೊಜ್ಜಿತ್ತು. ಸೊ ಹಾಗಾಗಿ ಹೊಟ್ಟೆ ಬೊಜ್ಜಿರೋದಕ್ಕೆ ನನಗೇನು ಅನ್ನಿಸ್ಲೇ ಇಲ್ಲ. ಸೊ ನಾನು ಸುಮ್ಮನಾದೆ, ಏನೂ ಆಗಿರಲ್ಲ ಬಿಡು ಅಂತ ಹೇಳ್ಬಿಟ್ಟು. ನನ್ನ ಮಕ್ಕಳು ನನ್ನ ಮೈ ಮೇಲೆಲ್ಲ ಹೊಟ್ಟೆ ಮೇಲೆಲ್ಲ ಕುಣಿದಾಡಿದ್ದಾರೆ. ಆಗೆಲ್ಲ ನಾನು pregnent ಇದ್ದೀನಿ, ಬಟ್ ನನಗೆ ಅದು ಏನು ಅನ್ನೋದು ನನಗೆ ಗೊತ್ತಾಗಲಿಲ್ಲ. I think ತುಂಬ ದಿನಗಳಾದಮೇಲೆ, ಒಂದು ಟೂ ಮಂತ್ಸ್ ಆದಮೇಲೆ ಯಾಕೋ ಅವರು ಕುಣ್ದಾಗ ಹೊಟ್ಟೆ ಮೇಲೆ ಹತ್ತಿ ಚಿಕ್ಕ ಮಕ್ಳು ಆಟ ಆಡ್ತಾರಲ್ವ, ಸೊ ಹಂಗೆ ಆಟ ಆಡ್ತಾ ಇರ್ಬೇಕಾದ್ರೆ ಹೊಟ್ಟೆ ಮೇಲೆ ಯಾಕೋ ಪೇನ್ ಬರ್ತಾ ಇದೆ ಅಂದ್ಕೊಂಡೆ ನಾನು. ಯಾಕೋ ಪೇನ್ ಬರ್ತಾ ಇದೆ ಅಲ್ಲ ಅಂತ ಹೇಳಿ ನಾನೇನು ಮಾಡಿದೆ, ಸೊ ಇಲ್ಲ ಇದು ಏನೋ ಆಗಿದೆ ಅಂದ್ಕೊಂಡ್ಬಿಟ್ಟು ನೆಕ್ಸ್ಟ್ ಡೇ ನಾನು ಚೆಕ್ ಮಾಡಿದಾಗ ನನಗೆ ಫುಲ್ ಶಾಕೇ ಆದೆ. ಯಾಕೆ ಅಂತ ಹೇಳಿದರೆ ನಾನು ಆಲ್ರೆಡಿ pregnent ಆಗಿಬಿಟ್ಟಿದ್ದೆ. ಸೊ ಹೊಟ್ಟೆ ಮೇಲೆ ಅಷ್ಟೆಲ್ಲ ಕುಣಿದ್ರೂ ಕೂಡ ಏನೂ ಆಗಿರಲಿಲ್ಲ, ಅದು ನಂದು ಲಕ್ ಅಂತಲೇ ಹೇಳ್ಬೋದು. ಸೊ ಆವತ್ತು ನಾನು ಫುಲ್ ಶಾಕ್, ನಾನು ಇಡೀ ಒನ್ ಮಂತ್ ಶಾಕಲ್ಲೇ ಇದ್ದೆ. ಅದರಿಂದ ಹೊರಗಡೆ ಬರೋಕ್ಕೆ ಕೂಡ, ಆಚೆ ಬರ್ಲಿಕ್ಕೆ ಕೂಡ ನನಗೆ ಬೇಗ ಆಗಲೇ ಇಲ್ಲ. ಸೊ ಹಾಗಾಗಿ ನಾವು ತಕ್ಷಣ ನಾವು ಏನು ಮಾಡಿಬಿಟ್ವಿ, ಹೋಗಿ ಚೆಕಪ್ ಮಾಡಿಸಿದಾಗ ಅಲ್ಲಿ ಇನ್ನೂ ಒಂದು ಶಾಕ್ ಆದಿತ್ತು ನಮಗೆ. ಏನಪ್ಪ ಅಂತ ಹೇಳಿದರೆ, ಆಲ್ರೆಡಿ ನನಗೆ ಟೂ ಮಂತ್ಸ್ ಆಗಿದೆ ಅಂತ ಹೇಳಿಬಿಟ್ಟು, ಟೂ ಮಂತ್ಸ್ ಆಗಿ ಅಲ್ಲೇ ಮಗುದು ಹಾರ್ಟ್ ಬೀಟ್ ಕೂಡ ಆಲ್ರೆಡಿ ಬಂದುಬಿಟ್ಟಿತ್ತು. ಸೊ ಇನ್ನೇನು ಮಾಡ್ಲಿಕ್ಕೆ ಆಗೋದೇ ಇಲ್ಲ ನಾವು, ಹಾರ್ಟ್ ಬೀಟ್ ಬಂದಮೇಲೆ ಮಗುದು, ಸೊ ಇನ್ನೇನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂದ್ಕೊಂಡ್ಬಿಟ್ಟು ನಾವೇನು ಮಾಡಿದ್ವಿ, ಸುಮ್ಮನಾದ್ವಿ. I think ಈ ವಿಚಾರ ನಾನು ಸ್ವಲ್ಪ ದಿನ ಯಾರಿಗೂ ಹೇಳೋಕ್ಕೆ ಹೋಗಲಿಲ್ಲ. ನಾನು ನಮ್ಮ ಅಮ್ಮರಿಗೆ ಮಾತ್ರ ಹೇಳ್ದೆ. ಸೊ ಏನು ಮಾಡೋದು ಅಂತ ಹೇಳೋದನ್ನು ಬಿಟ್ಟರೆ ನಾನು ಈ ವಿಚಾರ ನಾನು ಯಾರಿಗೂ ಹೊರಗಡೆ ಹೇಳಲಿಕ್ಕೆ ಕೂಡ ಮನಸ್ಸಿರಲಿಲ್ಲ. ಯಾಕಂದರೆ ಅದು ಹೊರಗಡೆ ಜನ ಹೇಗೆ ತೊಗೊಳ್ತಾರೆ ಅನ್ನೋದು ನಮಗೆ ಗೊತ್ತಿರಲಿಲ್ಲ. ಸೊ ಅದಾದಮೇಲೆ ಒಂದು ಸ್ವಲ್ಪ ದಿನ ಆದಮೇಲೆ ನಮ್ಮ ಆಂಟಿಯವ್ರಿಗೆ, ನಮ್ಮ ಅತ್ತೆಯವ್ರಿಗೆ ಅಷ್ಟೇ ಹೇಳಿದ್ದು. ಮತ್ತು ಅದು ಬಿಟ್ಟರೆ ಹೊರಗಡೆ ಯಾವ ಜನಕ್ಕೂ ಕೂಡ ಗೊತ್ತಿಲ್ಲ. ತುಂಬ ಜನಗಳು ಏನು ಅಂದ್ಕೊಂಡಿದ್ರು, ಇವಳು ಲಕ್ಷ್ಮಿಗೆ ಬೊಜ್ಜಿದೆ ಹೊಟ್ಟೆ, ಹಾಗಾಗಿ ಹೀಗಿರ್ಬೋದು ಅಂತೇಳಿ ಹಾಗೆ ಅಂದ್ಕೊಂಡಿದ್ರು ಅಷ್ಟೇ. ಅದು ಬಿಟ್ಟರೆ ಏನಾಗಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಸೊ ನಾನು ಟೂ ಮಂತ್ಸ್ pregnent ಅಂತೇಳಿ ಗೊತ್ತಾಗಿತ್ತಲ್ವ, ಸೊ ಅದ್ರ ಹಿಂದಿನ ತಿಂಗಳು ಕೂಡ ನಾನು ಚೆಕ್ ಮಾಡಿದ್ದೆ. ಆದರೆ pregnent ಅಂತ ಯಾವುದೇ ರೀತಿಯಾಗಿ ನಮಗೆ ತೋರಿಸಲೇ ಇಲ್ಲ. ಮತ್ತು ಇನ್ನೊಂದು, ಅದಕ್ಕಿಂತ ಮುಂಚೆ ನಾನು ಡೇಟ್ ಆಗಲಿಕ್ಕೆ ನಾನು ಟ್ಯಾಬ್ಲೆಟ್ಸ್ ತೊಗೊಳ್ಳೋಣ ಅಂತ ಡಾಕ್ಟ್ರ್ ಹತ್ರ ಹೋದೆ. ಡಾಕ್ಟ್ರು ಕೂಡ ನ್ಯಾಚುರಲ್ ಆದರೆ ಬೆಟರ್ ಅಂತ ಹೇಳಿದರು. ಟ್ಯಾಬ್ಲೆಟ್ಸ್ ತೊಗೊಂಡು ಆಗೋದ್ಕಿನ್ನೂ ನ್ಯಾಚುರಲ್ ಆದರೆ ತುಂಬ ಬೆಟರ್ ಅಂತ ಹೇಳಿದರು. ಸೊ ಹಾಗಾಗಿ ನಾನು ಯಾವುದೇ ಟ್ಯಾಬ್ಲೆಟ್ ಕೂಡ ನಾನು ತೊಗೊಂಡಿರಲಿಲ್ಲ. ತೊಗೊಂಡಿದ್ರೆ I think ಈ ಬೇಬಿ ಬರೋ ಚಾನ್ಸಸ್ ಇರ್ತಿರ್ಲಿಲ್ವೇನೋ ನಂಗೆ ಗೊತ್ತಿಲ್ಲ. ಸೊ ನಾನು ಆ ಟ್ಯಾಬ್ಲೆಟ್ಸ್ ಕೂಡ ನಾನು ತೊಗೊಂಡಿರಲಿಲ್ಲ. ಸೊ ಹಾಗಾಗಿ ಇದು ಥರ್ಡ್ ಪ್ರೆಗ್ನೆನ್ಸಿ ಅಂತ ಹೇಳಿ ಗೊತ್ತಾಯಿತು ನನಗೆ. ಫುಲ್ ನಮ್ಮ ಮನೆಯವ್ರಿಗೂ ಏನು ಮಾತಾಡಬೇಕು ಅಂತ ಗೊತ್ತಾಗಲಿಲ್ಲ, ನನಗೂ ಕೂಡ ಏನು ಮಾತಾಡಬೇಕು ಅಂತ ಗೊತ್ತಾಗಲಿಲ್ಲ. ಆಮೇಲೆ ಅದು ನನ್ನ ಮನಸ್ಥಿತಿ ಏನೋ ಗೊತ್ತಿಲ್ಲ. ನೆಕ್ಸ್ಟ್ ಅದು ನಾನು pregnent ಅಂತ ಹೇಳುವಾಗ ಗೊತ್ತಾಗಿ ಒಂದು ವಾರಕ್ಕೇ ಫುಲ್ ನನಗೆ ಸುಸ್ತು, ಒಂಥರ ವಾಮಿಟ್ ಬಂದ ಹಾಗೆ ಆಗೋದು, ಆ ರೀತಿ ಆಗೋದು. ಬಟ್ ವಾಮಿಟ್ ಏನು ಆಗಿಲ್ಲ. ಸೊ ಒಂದು ಸ್ವಲ್ಪ ತಲೆನೋವು, ಸುಸ್ತು, ಅದು ನನ್ನ ಅನಿಸಿಕೆ. ನಾವು pregnent pregnent ಅಂತ ಹೇಳಿ ಅಂದ್ಕೊತೀವಲ್ವ, ಸೊ ಕೆಲವೊಂದು ಅಂದ್ಕೊಂಡಾಗ ಮಾತ್ರ ಅದು ಹಂಗೆ ಅನ್ಸು ಆಗುತ್ತೇನೋ ಅಂತ ಅನಿಸುತ್ತೆ ನನಗೆ. ನಮಗೆ ಜ್ವರ ಬಂದಿದೆ ಜ್ವರ ಬಂದಿದೆ ಅಂದರೆ ನಾನು ನೆಕ್ಸ್ಟ್ ಡೇನೇ ಜ್ವರ ಬರುತ್ತೆ. ಸೊ ಆ ರೀತಿಯಾಗಿ ನನಗೆ ಸಿಮ್ಟಮ್ಸ್ ಕಂಡಿತ್ತು ಹೊರತು ತಾನಾಗೆ ತಾನು ಯಾವುದೇ ಒಂದು ರೀತಿಯಾದಂತಹ ಒಂದು ಸಿಮ್ಟಮ್ಸ್ ನನಗೆ ಯಾವುದು ಕಂಡಿರಲಿಲ್ಲ. ಸೊ ಹಾಗಾಗಿ ಈ ರೀತಿಯಾಗಿ ನಮ್ಮ pregnancystory ಆಯ್ತು ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟು ನಾವು ಹಾರ್ಟ್ ಬೀಟಲ್ಲೇ ಬಂದಿದೆ ಅಂತ ಹೇಳಿದ್ರು, ತ್ರೀ ಮಂತ್ಸ್ ನಡೀತಾ ಇದೆ ಅಂತ ಹೇಳಿದರು. ಸೊ ಇನ್ನೇನು ಮಾಡೋದು ಅಂತೇಳಿ ನಾವು ಥರ್ಡ್ ಬೇಬಿಗೆ ಆಲ್ರೆಡಿ ರೆಡಿ ಆಗಿದ್ದು ರೆಡಿ ಆಗೇ ಬಿಟ್ವಿ, ಆಗಲೇಬೇಕು ಕೂಡ. ಯಾಕಂತ ಹೇಳಿದ್ರೆ ಎಷ್ಟೋ ಜನಕ್ಕೆ ಮಕ್ಳು ಇರಲ್ಲ, ನಮಗೆ ಮಕ್ಕಳಿಗೆ ಮೂರು ಮಕ್ಕಳು ಬರ್ತಾ ಇದ್ದಾರೆ. ಸೊ ತುಂಬಾ ಖುಷಿ ಇದೆ. ಅದಾದ ನಂತರ ಹೊರಗಡೆ ಹೋದಾಗ ತುಂಬ ಜನ, I think ನನ್ನ ಫ್ರೆಂಡ್ಸು ನನ್ನ ಫ್ರೆಂಡ್ಸಲ್ಲಿ ನನಗೆ ಈಗ ಮೂರನೇ ಮಗು ಆಗ್ತಾ ಇರೋದು, ಎಲ್ರಿಗೂ ಒಂದು ಎರಡು ಒಂದು ಎರಡು ಮಾತ್ರನೇ ಇರೋದು. ಸೊ ತುಂಬ ಜನಗಳು ಕೂಡ ಬೇಕಾಗಿತ್ತಾ ಅಂತ ಹೇಳಿ ಕೇಳಿದರು. ಸೊ ಅವರು ಕ್ವಶನ್ ಕೇಳಿದ್ರಲ್ಲ, I think ಏನು ತಪ್ಪಿಲ್ಲ. ಈಗಿನ ಕಾಲದಲ್ಲಿ ಒಂದೆರಡು ಮಗು ಅಷ್ಟೇ ಮಾಡ್ಕೊಳ್ತಾರೆ. ಸೊ ಕೆಲವೊಬ್ಬರು ಕೇಳೋದ್ರಲ್ಲಿ ತಪ್ಪಿಲ್ಲ ಅನ್ನಿಸ್ತು. ಬಟ್ ಆದಾಗ ಅಲ್ಲಿ ಏನೂ ಮಾಡಲಿಕ್ಕಾಗಲ್ಲ, ಅದೆಲ್ಲ ಕೈ ಮೀರಿ ಹೋದಾಗ ಎಲ್ಲದನ್ನು welcome ಮಾಡಲೇಬೇಕು. ಅದನ್ನೇ ತಗೊಂಡು ಹಿಂಗೆ ಹಿಂಗೆ ಅಂತ ಹೇಳಿದರೆ ಪ್ರತಿಯೊಬ್ಬರಿಗೂ ಯಾರಿಗೇ ಆಗಲಿ ಸ್ಟ್ರೆಸ್ ಆಗುತ್ತೆ, ಬೇಜಾರಾಗುತ್ತೆ ಅಂತಲೇ ಹೇಳ್ಬೋದು. ಸೊ ತುಂಬ ಜನ, ಇನ್ನೂ ತುಂಬ ಜನ ಖುಷಿಪಟ್ಟರು, ಓ ಎಷ್ಟೋ ಜನಕ್ಕೆ ಮಕ್ಕಳಿರಲ್ಲ, I think ನಿಮಗೆ ಇಷ್ಟು ಮಕ್ಕಳು ಕೊಡ್ತಾ ಇದ್ದಾರೆ ಅಂದರೆ ನೀವು ತುಂಬ ಲಕ್ಕಿ ಅಂತಲೇ ಹೇಳಿ ಹೇಳಿ ಹೇಳಿದರು. ಸೊ ಈ ರೀತಿಯಾಗಿ ನಮ್ಮ ಲೈಫ್ ಹಿಂಗೆ ಮುಂದೆ ಹೋಗ್ತಾ ಇದೆ. ಆಲ್ರೆಡಿ ನಾನು ಫಸ್ಟ್ ಸ್ಕ್ಯಾನಿಂಗ್ ಮಾಡಿಸಿದೆ, ಸೆಕೆಂಡ್ ಸ್ಕ್ಯಾನಿಂಗ್, ಮೊನ್ನೆ ಥರ್ಡ್ ಸ್ಕ್ಯಾನಿಂಗ್ ಕೂಡ ಮಾಡಿಸ್ಕೊಂಡ್ಬಂದೆ. ಸೊ ನನಗೀಗಾಗಲೇ ಸೆವೆನ್ ಮಂತ್ಸ್ ರನ್ನಿಂಗ್, ಇನ್ನೊಂದು ತ್ರೀ ಮ ಹಾಂ I think ಒಂದು ತ್ರೀ ಮಂತ್ಸಲ್ಲಿ ನನಗೆ ಡೆಲಿವರಿ ಕೂಡ ಹತ್ತಿರ ತುಂಬ ನಿಯರೆಸ್ಟ್ ಇದೆ. ಸೊ ಹಾಗಾಗಿ ಕೆಲವೊಂದು ವೀಡಿಯೋಸ್ ಕೂಡ ನನಗೆ ಮಾಡಲಿಕ್ಕಾಗಲಿಲ್ಲ ಅಷ್ಟೇ. ಪ್ಲೀಸ್, ನಿನ್ನೆ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ, ಆ ಒಂದು ವೀಡಿಯೋ ಕೂಡ ತುಂಬ ಜನ ರೆಸ್ಪಾನ್ಸ್ ಮಾಡಿದ್ದೀರಾ. I think ಒಂದು ಸ್ವಲ್ಪ ಜನ ಬೆರಳೆಣಿಕೆಯಷ್ಟು ಜನ ಆದರೂ ಕೂಡ ನನ್ನ ವೀಡಿಯೋ ನೋಡ್ತಾ ಇದ್ದಾರೆ ಅಂತ ಹೇಳಿ ನನಗೆ ತುಂಬ ಖುಷಿ ಆಗುತ್ತೆ ಆಯಿತು. ಸೊ ನೆಕ್ಸ್ಟ್ ನನಗೆ ವೀಡಿಯೋ ಮಾಡೋಕ್ಕೆ ಸಪೋರ್ಟ್ ಒಂಥರ ಬೆಂಬಲ ಸಿಕ್ಕಂಗೆ ಆಯಿತು ಅಂತಲೇ ಹೇಳ್ಬೋದು. ಸೊ ಯಾರ್ಯಾರು ನನ್ನ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಆ್ಯಂಡ್ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ನೆಕ್ಸ್ಟ್ ನಂದು ಏನೇನು ಸಿಮ್ಟಮ್ಸ್ ಇತ್ತು ಫಸ್ಟ್ ಬೇಬಿದು, ಸೆಕೆಂಡ್ ಬೇಬಿದು, ಗರ್ಲ್ ಬೇಬಿ ಮತ್ತು ಬಾಯ್ ಬೇಬಿಗೆ ಯಾವ ರೀತಿ ಸಿಮ್ಟಮ್ಸ್ ಇರುತ್ತೆ ಅಂದರೆ ನನಗೆ ಆಗಿರುವಂತಹ ಅನುಭವದ ಪ್ರಕಾರ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಹಂಚ್ಕೊಳ್ತಾ ಹೋಗ್ತೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye, thank you so much.